ಮೇಡಮ್, ಈ ಕಡೆ ಬನ್ನಿ. ಈ ಕಡೆ ಬನ್ನಿ, ಈ ಕಡೆ.
ಮೊದಲನೇದಾಗಿ ಐತಿಹಾಸಿಕ ಜಿಲ್ಲೆ ನಗರ ಮೈಸೂರು ಜಿಲ್ಲೆಗೆ ಎಲ್ಲ ಮುಖಂಡರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನನ್ನನ್ನು ಭಾಳ ಪ್ರೀತಿಯಿಂದ ಬರಮಾಡಿಕೊಂಡ್ರು. ಅದಕ್ಕೆಲ್ಲ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ತಾವೆಲ್ಲರೂ ನನ್ನನ್ನು ಶುಭ ಹಾರೈಸಿ ಸನ್ಮಾನ ಮಾಡಿ ಪ್ರೀತಿಯಿಂದ ನನಗೆ ಮುಂದಿನ ದಿನಮಾನಗಳಲ್ಲಿ ತಾವೆಲ್ಲರೂ ನನಗೆ ಆಶೀರ್ವಾದ ಮಾಡಿದ್ದೀರಾ. ಖಂಡಿತವಾಗಿ ನಾನು ತಮ್ಮೆಲ್ಲರ ನಿರೀಕ್ಷೆಗೆ ಮೀರಿ ನಾನು ತಂದೆಯವರಾಗಲಿ ಎಲ್ಲ ಮುಖಂಡರ ಗೈಡೆನ್ಸಲ್ಲಿ ನಾನು ಕೆಲಸ ಮಾಡ್ತೀನಿ. ಇದೇ ಕೂಡ ನಾನು ಚಿಕ್ಕೋಡಿ ಜನತೆಗೆ ನಾನು ಭರವಸೆಯನ್ನು ಕೊಟ್ಟಿದ್ದೆ. ಅವರಿಗೆ ನಿರೀಕ್ಷೆ ಮೀರಿ ಅವರಿಗೆ ಏನು ಕುಂದು ಕೊರತೆಗಳಿವೆ ಅವರಿಗೆ ನಾನು ಅದರ ತಕ್ಕಂತೆ ನಾನು ಕೆಲಸ ಮಾಡ್ತೀನಿ ಅಂತ. ಆದ ಕಾರಣ ಅವರು 90,000ದಿಂದ ನನಗೆ ಲೀಡನ್ನು ಕೊಟ್ಟು ನನಗೆ ಆಶೀರ್ವಾದ ಮಾಡಿದ್ದಾರೆ. ಒಬ್ಬ ಮನೆ ಮಗಳಾಗಿ ನನಗೆ ಅವರು ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ನಾವು ಈಗಾಗಲೇ ನಿಪ್ಪಾಣಿ ನಗರದಲ್ಲಿ ಅವರ ನನಗೆ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ರು. ಆದರೆ ಇಲ್ಲಿ ರಾಹುಲ್ ಸರ್ ಬರ್ತಿದ್ದಾರೆ ಬೆಂಗಳೂರಿಗೆ ಅಂತ ನಾನು ವಾಪಸ್ ಮತ್ತೆ ಬೆಂಗಳೂರಿಗೆ ಬಂದೆ. ಮತ್ತೆ ಕೂಡ ನಾನು ಕಂಟಿನ್ಯೂ ಮಾಡ್ತೀನಿ. ಎಲ್ಲ 8 ಮತಕ್ಷೇತ್ರಗಳಲ್ಲಿ ನಾನು ಹೋಗಿ ಅವರಿಗೆ ಎಲ್ರಿಗೂ ಧನ್ಯವಾದ ಕಾರ್ಯಕ್ರಮವನ್ನು ನಾನು ಇಟ್ಕೋತೀನಿ. ಅದೇ ರೀತಿಯಲ್ಲಿ ಇಲ್ಲಿಯೂ ಬಂದು ಕೂಡ ನನಗೆ ಭಾಳ ಸಂತೋಷದ ವಿಚಾರ. ತಾವೆಲ್ಲರೂ ಆಶೀರ್ವಾದ ಮಾಡಿದ್ದೀರಾ. ಇನ್ನೂ ಕೂಡ ತಂದೆಯವರು ಕೂಡ ಇಲ್ಲಿ ಸಾಕಷ್ಟು ಬಾರಿ ಬಂದು ಪಕ್ಷದ ಸಂಘಟನೆಯನ್ನು ಮಾಡ್ತಾ ಬಂದಿದ್ದಾರೆ. ಮತ್ತು MBV ಕೂಡ ಅವರು ಕಾರ್ಯಕರ್ತರು ಕೂಡ ಬಹಳ ಒಳ್ಳೆ ರೀತಿಯಿಂದ ಪಕ್ಷ ಸಂಘಟನೆಯನ್ನು ಆರ್ಗನೈಸೇಷನ್ ಅನ್ನು ಮಾಡ್ತಾ ಇದ್ದಾರೆ. ಇನ್ನೂ ಅವರ ಅಡ್ಮಿನಿಸ್ಟ್ರೇಷನ್ದಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಇನ್ನು ಚುನಾವಣೆಗಳಾಯಿತು, ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀರಾ. ಅದಕ್ಕೂ ಕೂಡ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಾನು 45 ದಿನಗಳಲ್ಲಿ ಏನು ಕ್ಯಾಂಪೇನ್ ಮಾಡಿದೆ, ಒಂದು ವಿಚಾರ ಏನಿತ್ತಂದರೆ ಅಲ್ಲಿ ಮಹಿಳೆಯರಿಗೆ ಯಾರೂ ಅಷ್ಟು ಒತ್ತನ್ನು ಕೊಡ್ತಾ ಇರಲಿಲ್ಲ. ನಾನು ಹೋಗಿ ಸ್ಟೇಜ್ ಮೇಲೆ ಕುಳಿತಂತ ಕುಳಿತುಕೊಂಡಾಗ ಮಹಿಳೆಯರು ಬಂದು ಹೇಳ್ತಾ ಇದ್ರು, ನಿನ್ನಿಂದ ನಾವು ಸ್ಟೇಜ್ ಮೇಲೆ ಕುಂತು ಮಾತಾಡಲಿಕ್ಕೆ ಸಾಧ್ಯವಾಯಿತು ಅಂತ. ಅದಕ್ಕೆ ಕೂಡ ಭಾಳ ಖುಷಿ ಆಯಿತು ನನಗೆ.
ಯಾಕಂದರೆ ಅಲ್ಲಿ ಭಾಳ ಜನರು ಏನೋ ನೀರಾಯಿತು, ಕರೆಂಟಿಂದಾಯಿತು, ಮತ್ತು ಶಿಕ್ಷಣವಾಗಿ ಭಾಳ ವಂಚಿತರಾಗಿದ್ದಾರೆ. ಸೊ ಆದ ಕಾರಣ ನಾವು ಪ್ರಯತ್ನ ಮಾಡ್ತೀವಿ ಅಲ್ಲಿ ಇನ್ನೂ ಹೆಚ್ಚಿನ ಡೆವಲಪ್ಮೆಂಟ್ ಆಯಿತು, ಸ್ಕೂಲ್ಗಳಾಯಿತು, ಮತ್ತು ಅವರಿಗೆ ಏನೋ ಮೆಂಟಲಿ ಆಗಿ ಸ್ವಲ್ಪ ಫಾರ್ವರ್ಡ್ ಆಗಿ ಮಾಡಬೇಕಂತ ನಾವು ಆ ಕೆಲಸಗಳನ್ನು ಮಾಡ್ತೀವಿ ತಂದೆಯವ್ರ ಗೈಡೆನ್ಸಲ್ಲಿ. ಸೊ ಭಾಳ ಖುಷಿ ಆಯಿತು ಇವತ್ತು ಕೂಡ ಇಲ್ಲಿ ಬಂದು. ಸೊ ಇನ್ನೂ ಹೆಚ್ಚಿನ ದಿನಮಾನಗಳಲ್ಲಿ ನಾನು ಪಕ್ಷದ ಕಾರ್ಯಕ್ರಮಗಳಾಯಿತು, ಪಕ್ಷದ ಸಂಘಟನೆ ಆಯಿತು, ನಾನು ಪಾಲ್ಗೊಳ್ತೀನಿ. ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಕೇಳಿಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ.